R C B women's ತಂಡಕ್ಕೆ ಸತತ ನಾಲ್ಕನೇ ಜಯ ಸಿಕ್ಕಿದೆ. ಯಾವ ರೀತಿ ಆರ್ ಸಿ ಬಿ ತಂಡ ಗೆದ್ದು ಹೊಸ ದಾಖಲೆಯನ್ನ ನಿರ್ಮಿಸಿದೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ. ಮೊದಲು ಆರ್ ಸಿ ಬಿ ತಂಡ ಬೌಲಿಂಗ್ ಅನ್ನ ಆಯ್ಕೆ ಮಾಡಿಕೊಳ್ಳುತ್ತದೆ. ಡೆಲ್ಲಿ ತಂಡ ಮೊದಲು ಬ್ಯಾಟಿಂಗ್ ಮಾಡಿ ನೂರ ಅರವತ್ತಾರು ಟಾರ್ಗೆಟ್ ಅನ್ನ ನೀಡುತ್ತೆ. ಆರಂಭದಲ್ಲಿ ಶಫಾಲಿ ವರ್ಮರವರು ಅರವತ್ತೆರಡು ರನ್ ಅನ್ನ ಬಾರಿಸ್ತಾರೆ. ಕೇವಲ ನಲವತ್ತೊಂದು ಬಾಲಲ್ಲಿ ಐದು ಬೌಂಡ್ರಿ, ನಾಲ್ಕು ಸಿಕ್ಸ್ ಜೊತೆಗೆ ಅವರೊಬ್ಬರೇ ಚೆನ್ನಾಗಿ ಆಡ್ತಾರೆ. ಅವ್ರನ್ನ ಹೊರತುಪಡಿಸಿದ್ರೆ ಯಾರು ಕೂಡ ಡೆಲ್ಲಿ ತಂಡದ ಪರವಾಗಿ ಚೆನ್ನಾಗಿ ಬ- ಒಂದು ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ತೋರಿರುವುದಿಲ್ಲ. ನಮ್ಮ R C B bowling performance ಯಾವ ರೀತಿ ಇತ್ತು ಅಂದ್ರೆ, ಬೆಲ್ ಅವರು ಪ್ರತಿ ಪಂದ್ಯದಂತೆ ಇಂದು ಕೂಡ ಮೂರು ವಿಕೆಟ್ ಅನ್ನ ತೆಗೆದುಕೊಳ್ತಾರೆ. ಇಪ್ಪತ್ತಾರು ರನ್ ಅನ್ನ ಕೊಟ್ಟಿದ್ದಾರೆ ನಾಲ್ಕು ಓವರ್ ಬಾಲಿಂಗ್ ಮಾಡಿ. ಸೋಯಾಲಿ ಅವರು ಮೂರು ವಿಕೆಟ್ ಅನ್ನ ತೆಗೆದಿದ್ದಾರೆ. ಮೂರು ಓವರ್ ಬಾಲಿಂಗ್ ಮಾಡಿ ಇಪ್ಪತ್ತೇಳು ರನ್ ಅನ್ನ ನೀಡಿದ್ದಾರೆ. ನಡಿನ್ ಅವರು ಒಂದು ವಿಕೆಟ್ ತೆಗೆದುಕೊಂಡಿದ್ದಾರೆ, ಮೂವತ್ತೊಂದು ರನ್ ಅನ್ನ ನೀಡಿದ್ದಾರೆ. ಪ್ರೇಮ ರಾವತ್ ಅವರು ಎರಡು ವಿಕೆಟ್ ಅನ್ನ ತೆಗೆದುಕೊಂಡಿದ್ದಾರೆ, ಹದಿನಾರು ರನ್ ಅನ್ನ ನೀಡಿದ್ದಾರೆ. ನೂರ ಅರವತ್ತಾರು ಒಂದು ಈ ಒಂದು ಟಾರ್ಗೆಟ್ ಅನ್ನ ಬೆನ್ನತ್ತಿದ ನಮ್ಮ ಆರ್ ಸಿ ಬಿ ತಂಡ ಮೊದಲು ಆರಂಭದಲ್ಲಿ ಗ್ರೇಸ್ ಅವರ ಒಂದು ವಿಕೆಟ್ ಅನ್ನ ಕಳೆದುಕೊಳ್ಳುತ್ತದೆ. ಕೇವಲ ಒಂದೇ ಒಂದು ರನ್ ಅನ್ನ ಬಾರಿಸೋದ್ರಲ್ಲಿ ಗ್ರೇಸ್ ಅವರು ವಿಫಲ ಆಗ್ತಾರೆ. ಬ್ಯಾಕ್ ಟು ಬ್ಯಾಕ್ ಎರಡು ಪಂದ್ಯ ಅವರು ಚೆನ್ನಾಗಿ ಆಡಿಲ್ಲ. ನಾಲ್ಕು ಬಾಲ್ ಆಡಿ ಒಂದೇ ರನ್ ಅನ್ನ ಹೊಡೆದುಕೊಂಡು ಹೋಗ್ತಾರೆ. ಬಟ್ ನಂತರ ನಮ್ಮ ಕ್ಯಾಪ್ಟನ್ ಅವರು ಚೆನ್ನಾಗಿ ಅಬ್ಬರದ ಬ್ಯಾಟಿಂಗ್ ಅನ್ನ ಆಡ್ತಾ ಇರ್ತಾರೆ. ಅದೇ ರೀತಿ ಜಾರ್ಜಿಯಾ ವೆಲ್ಲಿರವರು ಕೂಡ ಅವ್ರಿಗೆ ಒಳ್ಳೆ ಸಪೋರ್ಟ್ ಅನ್ನ ತೋರ್ತಾ ಇರ್ತಾರೆ. ಬಟ್ ನಮ್ಮ ಕ್ಯಾಪ್ಟನ್ ಸ್ಮೃತಿ ಮಂದನರವರು ಒಂದು ಬಿಗ್ ಹಿಟ್ ಹೊಡೆದು ಸೆಂಚುರಿಯನ್ನ ತೆಗೆದುಕೊಳ್ಳಕ್ ಹೋಗಿ ಕ್ಯಾಚ್ ಅನ್ನ ನೀಡಿ ಔಟ್ ಆಗ್ತಾರೆ. ತೊಂಬತ್ತಾರು ರನ್ ಅನ್ನ ಬಾರಿಸಿದರೆ ಅರವತ್ತೊಂದು ಬಾಲ್ ನಲ್ಲಿ ಹದಿಮೂರು ಬೌಂಡ್ರಿ, ಮೂರು ಸಿಕ್ಸ್ ಜೊತೆಗೆ ನೂರ ಐವತ್ತೇಳರ ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟ್ ಅನ್ನ ಬೀಸಿದ್ದಾರೆ. ಬಿಗ್ ಹಿಟ್ ಹಿಡಕ್ ಹೋಗಿ ಅವರು ಕ್ಯಾಚ್ ಅನ್ನ ನೀಡ್ತಾರೆ. ಇನ್ನು ಜಾರ್ಜಿಯಾ ವಿಲ್ಲಿರವರು ಐವತ್ನಾಲ್ಕು ರನ್ ಅನ್ನ ಬಾರಿಸಿದ್ದಾರೆ. ನಲವತ್ತೆರಡು ಬಾಲಲ್ಲಿ ಐದು ಬೌಂಡ್ರಿ, ಎರಡು ಸಿಕ್ಸ್ ಜೊತೆ ನೂರ ಇಪ್ಪತ್ತೆಂಟರ ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟ್ ಅನ್ನ ಬೀಸಿದ್ದಾರೆ. ಆರ್ ಸಿ ಬಿ ತಂಡ ಡೆಲ್ಲಿ ವಿರುದ್ಧ ಎಂಟು ವಿಕೆಟ್ಗಳ ಅಂತರದ ಜಯವನ್ನ ತೆಗೆದುಕೊಂಡಿದೆ. ಬ- ನಮ್ಮ ಆರ್ ಸಿ ಬಿ ತಂಡಕ್ಕೆ ಇದು ಸತತ ನಾಲ್ಕನೇ ಗೆಲುವಾಗಿದೆ. ಈ ಒಂದು ಸೀಸನ್ ಅಲ್ಲಿ ಬೇರೆ ಯಾವುದೇ ತಂಡಗಳು ಕಂಟಿನ್ಯೂಸ್ ಆಗಿ ನಾಲ್ಕು ಪಂದ್ಯವನ್ನ ಗೆದ್ದಿಲ್ಲ. ಮತ್ತೆ ನಮ್ಮ ಆರ್ ಸಿ ಬಿ ತಂಡ ಟೇಬಲ್ ಟಾಪ್ ನಲ್ಲಿದೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿಯಾಗೋಣಂತೆ. Thank you.